ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋವಂಥದ್ದು ರೆಸಿಪಿ ಬಂದುಬಿಟ್ಟು shankar poli ಮಾಡುವುದು ಹೇಗೆ ಅಂತ ಹೇಳಿ. ತುಂಬ ರುಚಿಯಾಗಿರುತ್ತೆ, ಕರುಮ್ ಕರುಮ್ ಅಂತಲೂ ಇರುತ್ತೆ ತಿನ್ನೋಕ್ಕೆ. ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅಂತೇಳಿ ತೋರಿಸ್ತೀನಿ. ತುಪ್ಪ, ಮೈದಾ ಹಿಟ್ಟು, ತುಪ್ಪ ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು ಒಂದು ಕಪ್ ಒಂದು ಬೌಲು, ಇದು ಸಕ್ಕರೆ, ಇದರಲ್ಲಿ ಏಲಕ್ಕಿ ಹಾಕಿ ರುಬ್ಬಿಟ್ಕೊಂಡಿರೋ ಅಂಥದ್ದು, ಮತ್ತು ಕಲಿಸ್ಕೊಳ್ಳೋದಕ್ಕೆ ಹಾಲು. ತುಪ್ಪ, ಮೈದಾ, ಸಕ್ಕರೆ, ಏಲಕ್ಕಿ, ಹಾಲು, ಇಷ್ಟು ಐಟಮ್ಸ್ ಇದ್ದರೆ ಸಾಕು, ಆರಾಮಾಗಿ shankar poli ಮಾಡ್ಬೋದು. ಓನ್ಲಿ ಫೋರ್ ಐಟಮ್ಸ್ ಅಷ್ಟೇ. ಈಗ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಮೈದಾ ಹಿಟ್ಟು, ಮೈದಾ ಹಿಟ್ಟನ್ನು ಸ್ವಲ್ಪ ಕ ಉಡಿ ಉಡಿ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ರುಚಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ಒಂದು ಚಿಟಿಕೆ ಹಾಕ್ಕೊಂಡ್ರು ಸಾಕಾಗುತ್ತೆ. ಮತ್ತು ರುಬ್ಬಿಟ್ಕೊಂಡಿರೋ ಅಂಥ ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಏಲಕ್ಕಿ ಕೂಡ ಹಾಕಿ ರುಬ್ಕೊಂಡಿದ್ದೀನಿ ಸಕ್ಕರೆ. ಮತ್ತು ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಆದಮೇಲೆ ಮತ್ತು ಹಾಲನ್ನು ಆ್ಯಡ್ ಮಾಡ್ತೀನಿ. ಹಾಲು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಈಗ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ ಚಪಾತಿ ಹಿಟ್ಟು ಇರುತ್ತಲ್ವ, ಆ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ತುಂಬ ಮೆತ್ತಗೂ ಬೇಡ, ತುಂಬ ಗಟ್ಟಿನೂ ಕಲಿಸ್ಕೋಬೇಡಿ. ನಾವು ಮಾಮೂಲಿ ಚಪಾತಿಗೆ ಹೇಗೆ ಹಿಟ್ಟು ಕಲಿಸ್ಕೊತೀವೋ ಆ ಥರ ಕಲಿಸ್ಕೊಂಡ್ರೆ ಸಾಕು. ನೋಡಿ ನಾನು ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಕೈಗೇನು ಅಂಟುತ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಚಪಾತಿ ಒರೆಸೋ ಕಟ್ ಇದರಲ್ಲಿ ಒಸ್ಬಿಟ್ಟು ಈ ಸೈಜಿಗೆ ಇಷ್ಟು ದಪ್ಪನೇ ಒಸ್ಕೋಬೇಕು. ತುಂಬ ತೆಳು ಮಾಡಬಾರ್ದು. ಇಷ್ಟು ದಪ್ಪ ಇದ್ದರೆ ನಿಮಗೆ shankar poli ತುಂಬ ಚೆನ್ನಾಗಿ ಬರುತ್ತೆ. ತುಂಬ ತೆಳು ಇದ್ದರೆ ಅಷ್ಟೊಂದು ಬೇಗ ಸ್ವಲ್ಪ ತೆಳು ತೆಳುಪು ಅಂತ ಅನಿಸುತ್ತೆ. ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ದಪ್ಪ ಇದ್ದರೆ. ನಾನು ಇದನ್ನು ಒಸ್ತು ಚಾಕುದಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥದ್ದು, ಬಾಕ್ಸ್ ಟೈಪಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕರಿಯೋದಕ್ಕೆ ಎಣ್ಣೆ ಇಟ್ಕೊಂಡಿದ್ದೆ, ಒಂದೊಂದೇ ಹಾಕ್ತಾ ಇರ್ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದನ್ನು ತುಂಬ ಸ್ಲಿಮ್ಮಲ್ಲಿ ಉರಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಹೈ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫುಲ್ ಎಲ್ಲ ಕಲರ್ ಬೇಗ ಬಂದುಬಿಡುತ್ತೆ, ಬಟ್ ಒಳಗಡೆ ಕ್ರಿಸ್ಪಿಯಾಗಿರೋದಿಲ್ಲ. ಸ್ಲಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ರುಚಿ ಬಂದುಬಿಟ್ಟು. ನಾನು ಫಸ್ಟು ಎಣ್ಣೆ ಕಾದಿದೆಯಾ ಏನೋ ಅಂತ ನೋಡಿಬಿಟ್ಟು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಮತ್ತೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಎರಡು ಟೈಮ್ ಕೂಡ ನೀವು ಬೇಯಿಸ್ಕೋಬೋದು. ಫಸ್ಟ್ ಟೈಮು ನೀಟಾಗಿ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ ಲಾಸ್ಟಲ್ಲಿ ಎಲ್ಲ ಹಾಕಿ ಒನ್ ಟೈಮ್ ಬೇಯಿಸ್ಕೊಂಡ್ರು ಸಾಕಾಗುತ್ತೆ. ನನಗೆ ನೋಡಿ ಮತ್ತೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬೇಯ್ತಾಯಿದೆ. ನಾನು ಸ್ಲಿಮ್ಮಲ್ಲಿ ಉರಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ, ಜಾಸ್ತಿ ಉರಿ ಏನು ಇಟ್ಕೊಂಡಿಲ್ಲ. ನೋಡಿ ಕಲರ್ ಹೇಗೆ ಚೇಂಜ್ ಆಗ್ತಿದೆ ಅಂತ ಹೇಳಿ.
ಈ ರೀತಿ ಕಲರ್ ಬರಬೇಕು. ಸ್ಲಿಮ್ಮಲ್ಲಿ ಉರಿ ಇಟ್ಕೊಂಡೆ ಬೇಯಿಸ್ಕೊಂಡು ಈ ರೀತಿ ಕಲರ್ ಬಂದರೆ ಒಳಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಇಲ್ಲಾಂದರೆ ತುಂಬ ಮೆತು ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಬಂದಿದೆ ಅಂತೇಳಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇದೆ. ಒಳಗಡೆ ಸ್ವಲ್ಪ ವೈಟ್ ಕಲರಾಗಿರುತ್ತೆ, ಮೇಲ್ಗಡೆ ಮಡಿಕೆ ತುಂಬ ಕ್ರಿಸ್ಪಿಯಾಗಿ ಅನಿಸುತ್ತೆ. ಚಿಕ್ಕ ಮಕ್ಳಿಗೆ ಕೊಟ್ಟರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಬೇಸಿಗೆ ಟೈಮಲ್ಲಿ ಓಡಾಡಿಕೊಂಡು ಆರಾಮಾಗಿ ಖಾಲಿ ಮಾ ಆರಾಮಾಗಿ ಖಾಲಿಯಾಗಿ ಹೋಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.